ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವ್ರ ಬಗ್ಗೆ ಕೊಟ್ಟಿರಂಥ ಹೈಕೋರ್ಟಿನ ತೀರ್ಪು ಇದು ಬಹಳ ಮಹತ್ವ ಪಡೆದಿದೆ ವೈಯಕ್ತಿಕವಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ನಾನೇನು ಹೇಳಕ್ಕೆ ಇಷ್ಟಪಡಲ್ಲ ಆದರೆ ಸಂವಿಧಾನದಲ್ಲಿ ನ್ಯಾಯಾಂಗಕ್ಕೆ ಬಹಳ ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದಾರೆ ಕೋರ್ಟ್ ತೀರ್ಪನ್ನು ತೀರ್ಪು ಬರೋಕ್ಕಿಂತ ಮುಂಚೆನೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳೆಲ್ಲ ಹೇಳ್ತಾ ಇದ್ರು ಸತ್ಯಮೇವ ಜಯತೆ ನಮಗೆ ನ್ಯಾಯ ಸಿಕ್ಕೇ ಸಿಗತ್ತೆ ಇದನ್ನು ಹೇಳ್ತಾ ಇದ್ರು ಹೀಗೇ ಆಗತ್ತೆ ಅಂತ ಹೇಳಕ್ಕೆ ಬರಲ್ಲ ಕೋರ್ಟು ಈ ಕೋರ್ಟ್ ತೀರ್ಪು ಬಂದ ನಂತರ ಮುಖ್ಯಮಂತ್ರಿಗಳು ಇಡೀ ಸಚಿವ ಸಂಪುಟ ಎಲ್ಲ ಕಾಂಗ್ರೆಸ್ ಪಕ್ಷ ಕೇಂದ್ರ ಕಾಂಗ್ರೆಸ್ ನಾಯಕರು ಎಲ್ಲರೂ ಕೂಡ ಅದಕ್ಕೊಂದು ರೀತಿಯ ತೀರ್ಪಿಗೆ ನಾವು ಮನ್ನಣೆ ಕೊಡಲ್ಲ ಅನ್ನಂಥ ಭಾವನೆಯ ವ್ಯಕ್ತಪಡಿಸ್ತಾ ಇದ್ದಾರೆ ಯಾವ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿಗಳು ಇದನ್ನು ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ ಅನ್ನಂಥ ಮಾತು ಹೇಳ್ತಿದ್ದಾರೆ ನಾನು ನಾನೇನೂ ತಪ್ಪು ಮಾಡಿಲ್ಲ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ ಇದು ಪ್ರಶ್ನೆ ಅದಕ್ಕೆ ಹೇಳಿದೆ ವೈಯಕ್ತಿಕ ಸಿದ್ದರಾಮಯ್ಯ ಅವ್ರದ್ದು ಅಲ್ಲ ಇದು ನ್ಯಾಯಾಂಗಕ್ಕೆ ಇವ್ರು ಗೌರವ ಕೊಡ್ತಾರೆ ಇಲ್ಲೋ ಕೋರ್ಟ್ ತೀರ್ಪಿಗೆ ಅವ್ರು ಬದ್ಧರು ಹಾಕ್ತಾರೋ ಇಲ್ಲೋ ರಾಜ್ಯದ ಮುಖ್ಯಮಂತ್ರಿಯ ಉನ್ನತ ಸ್ಥಾನದಲ್ಲಿರುವಂಥ ವ್ಯಕ್ತಿ ಕೋರ್ಟ್ ತೀರ್ಪಿಗೆ ಒಪ್ಪಬೇಕಾದ್ದು ಅವ್ರ ಕರ್ತವ್ಯ ನಾನು ಹಿಂದಿನ ಯಾವುದೋ ಪತ್ರಿಕೆ ಆಗೋಷ್ಟು ನೀವು ಕೇಳಿದಿರಿ ಏನಾಗುತ್ತೆ ಅಂತ ಭಗವಂತನ ಭಗವಂತನದಿಂದ ಅವ್ರ ಪರವಾಗಿ ನ್ಯಾಯ ಸಿಗಲಿ ಅದರಿಂದ ಅವರು ಹೊರಗೆ ಬರಲಿ ಎರಡನೇದು ಏನೂ ಗೊತ್ತಿಲ್ಲದಿರೋಂಥ ಮುಗ್ಧ ಹೆಣ್ಮಗಳು ಅವ್ರ ಶ್ರೀಮತಿಯವರು ಪಾರ್ವತಿಯವರು ಯಾವ ಕಾರಣಕ್ಕೂ ಭಗವಂತ ಅವರಿಗೆ ತೊಂದರೆ ಕೊಡಬಾರ್ದು ಇದು ನಾನು ಪ್ರಾರ್ಥನೆ ಮಾಡಿದ್ದೆ ಭಗವಂತನಲ್ಲಿ ಎಷ್ಟರ ಮಟ್ಟಿಗೆ ಅವರು ಅಂತಂದರೆ ನಿಮಗೆ ಗೊತ್ತಿದೆ ನಾನು ಮಂತ್ರಿ ಆದಂಥ ಸಂದರ್ಭದಲ್ಲಿ ನನ್ನ ಮನೆ ಅದೇ ಸಂದರ್ಭದಲ್ಲಿ ಪಕ್ಕದಲ್ಲಿ ವಿರೋಧ ಪಕ್ಷ ನಾಯಕ ಸಿದ್ದರಾಮಯ್ಯವ್ರ ಮನೆ ಪಕ್ಕದ್ದೇ ನಮ್ಮ ಮನೆಯವರು ಕೇಳಿದ್ರು ಸಿದ್ದರಾಮಯ್ಯವ್ರ ಮ ಮನೆಯವ್ರಿಗೆ ಹೊರಗೆ ಬರಲ್ಲ ಏನು ಅಂತ ಇಲ್ಲ ಮುಂಚೆಯಿಂದನೂ ಅವ್ರ ಅಭ್ಯಾಸ ದೇವಸ್ಥಾನ ತೀರ್ಥಕ್ಷೇತ್ರಗಳು ಅವ್ರ ಮನೆ ಇಷ್ಟು ಬಿಟ್ಟರೆ ಅವ್ರು ಹೊರಗಡೆ ಹೋಗಿದ್ದು ನಾನು ನೋಡಿಲ್ಲ ಅಂದೆ ನಾನು ಆಗ ನಮ್ಮ ಮನೆಯವರು ಹೇಳಿದ್ರು ನಾನು ಅವ್ರನ್ನ ಕುಂಕುಮಕ್ಕೆ ಕರಿಲ್ಲ ನಮ್ಮ ಮನೆಗೆ ಅಂತ ಅವ್ರು ಯಾವ ಮನೆಯಲ್ಲಿರ್ತಾರೆ ಗೊತ್ತಿಲ್ಲ ನನಗೆ ನಾನು ಸಿದ್ದರಾಮಯ್ಯವ್ರ ಹತ್ರ ಮಾತಾಡಿನ ತಿಳಿಸ್ತೀನಿ ಅಂತ ಹೇಳಿದೆ ಸಿದ್ದರಾಮಯ್ಯವ್ರಿಗೂ ಹೇಳಿದೆ ನಾನು ವಿಧಾನಸಭೆಯಲ್ಲಿ ನಿಮ್ಮ ಮನೆಯವ್ರಿಗೆ ನಮ್ಮ ಮನೆಯವ್ರಿಗೆ ಕುಂಕುಮ ಕರಿ ಕರಿಬೇಕು ಅಂತಿದ್ದಾರೆ ಯಾವತ್ತು ಬರೋಕೆ ಹೇಳೋಣ ಅದೇ ಅಯ್ಯೋ ಅವ್ರು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ನನಗೂ ಗೊತ್ತಾಗಲ್ಲ ಮತ್ತು ಸ್ವರ್ಗ ಹೊರಗಡೆ ಬರಲಿದೆ ಬಹಳ ಕಡಿಮೆ ಅಪ್ಪ ಅವರು ನಾನು ಹೇಳ್ತೀನಿ ಅವರು ಕೊನೆಗೂ ಹೇಳಿಲ್ಲ ಪ್ರಶ್ನೆ ಬೇರೆ ಅಂದರೆ ಬಹಳ ಸಾತ್ವಿಕ ಹೆಣ್ಮಗಳು ಈಗಲೂ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೇನೆ ಆ ತಾಯಿಗೇನು ಅನ್ಯಾಯ ಆಗಬಾರ್ದು ನಾವು ಯಾವುದೋ ಪಾರ್ಟ್ನರ್ಶಿಪ್ಪು ಯಾವುದೋ ವ್ಯವಹಾರ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇನ್ಕಮ್ ಟ್ಯಾಕ್ಸು ಬೇರೆ ಬೇರೆ ಕಾರಣಗಳಿಗೆ ಮನೆ ಹೆಣ್ಮಕ್ಳನ್ನು ಕೂಡ ಅದಕ್ಕೆ ಸೇರಿಸ್ಕೊತೀವಿ ಸೈನ್ ಮಾಡು ಅಂದರೆ ಸೈನ್ ಮಾಡ್ತಾರೆ ಅವರು ಇದೇನು ಅಂತ ಅವ್ರು ಕೇಳಲ್ಲ ನಾವು ಹೇಳುವುದು ಇಲ್ಲ ಅವರಿಗೆ ಆ ಥರದಲ್ಲಿ ಮೂಢ ವಿಚಾರದಲ್ಲಿ ಶ್ರೀಮತಿ ಸಿದ್ದರಾಮಯ್ಯವ್ರ ಸಹಿ ಮಾಡಿಸ್ಕೊಂಡಿರಬಹುದು ನನಗೆ ಡೀಟೇಲ್ ಗೊತ್ತಿಲ್ಲ ಹಾಗಾಗಿ ಇದು ಆ ತಾಯಿ ಅನ್ಯಾಯ ಆಗಬಾರ್ದು ನಂಬರ್ ಒನ್ ನಂಬರ್ ಟೂ ನ್ಯಾಯಾಂಗಕ್ಕೂ ಅನ್ಯಾಯ ಆಗಬಾರ್ದು ನಾಳೆ ಈಗಾಗಲೇ ಮುಖ್ಯಮಂತ್ರಿಗಳು ಯಾವುದೇ ನಾನು ತಪ್ಪು ಮಾಡಿಲ್ಲ ನಾನು ಯಾವುದೇ ಕಾರಣಕ್ಕೂ ಕೂಡ ಇದನ್ನು ಒಪ್ಪಲ್ಲ ರಾಜೀನಾಮೆ ಕೊಡಲ್ಲ ಇಡೀ ಸಚಿವ ಸಂಪುಟ ಅದಕ್ಕೆ ಬೆಂಬಲ ಕೇಂದ್ರದ ಕಾಂಗ್ರೆಸ್ ನಾಯಕರು ಬೆಂಬಲ ಹಾಗಾದರೆ ಕೋರ್ಟ್ಗಳು ಮುಚ್ಚಿಬಿಡಿ ನಿಮ್ಮ ಪರವ ಬಂದರೆ ಅದು ನ್ಯಾಯ ನಿಮ್ಮ ವಿರುದ್ಧ ಬಂದರೆ ಇದು ಅನ್ಯಾಯ ಇದು ಇಡೀ ದೇಶದ ಜನ ನೋಡ್ತಾ ಇದ್ದಾರೆ ಈ ತೀರ್ಪು ಇದು ಇನ್ನೂ ಪದ್ಧತಿ ಇದೆ ನೀವು ಅಪೀಲ್ಗೆ ಹೋಗ್ಬೋದು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು ಏನು ಬೇಕಾದ್ರೂ ಮಾಡಲಿ ಆದರೆ ನ್ಯಾಯಾಂಗದ ತೀರ್ಪನ್ನು ನಾವು ಯಾವ ಕಾರಣಕ್ಕೂ ಒಪ್ಪಲ್ಲ ಅನ್ನೋಂಥ ಮಾತನ್ನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಡೀ ಸಚಿವ ಸಂಪುಟ ಬಹಳ ಆಶ್ಚರ್ಯ ಅಂತಂದರೆ ಕೇಜ್ರಿವಾಲ್ ರೂಪದಲ್ಲಿ ದೆಹಲಿಯ ಒಂದು ಪ್ರಾದೇಶಿಕ ಪಕ್ಷ ಅಲ್ಲ ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷ ಇನ್ಯಾವುದೇ ತೀರ್ಪು ಬಂದರೂ ಕೂಡ ಎಲ್ಲರೂ ಕೂಡ ಅದನ್ನೇ ರಾಜಕಾರಣಿಗಳೇ ಅಂತಲ್ಲ ಎಲ್ಲರೂ ಇದನ್ನೇ ಮಾಡ್ತಾರೆ ನಾನು ಒಪ್ಪಲ್ಲಪ್ಪ ನಾನು ಅದಕ್ಕೋಸ್ಕರ ಹೇಳ್ತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀವು ಅಪೀಲ್ ಹೋಗಿ ಸುಪ್ರೀಂ ಕೋರ್ಟ್ಗೆ ನಿಮಗೆ ನ್ಯಾಯ ಸಿಗಲಿ ನಾನು ದೇವರಲ್ಲಿ ಮತ್ ಮತ್ ಪ್ರಾರ್ಥನೆ ಮಾಡ್ತೀನಿ ಆದರೆ ನ್ಯಾಯಾಂಗ ವ್ಯವಸ್ಥೆಗೆ ಅಪಚಾರ ಮಾಡಬೇಡಿ ಅವ್ರ ಕೇಂದ್ರ ನಾಯಕರು ಅವರು ದೆಹಲಿಗೆ ದೆಹಲಿಯಿಂದಲೇ ಹೇಳಿಕೆಗಳು ಕೊಡ್ತಾ ಇದ್ದಾರೆ ಇವತ್ತು ಕೇರಳಕ್ಕೂ ಅವ್ರು ಕರ್ಸ್ಕೊಂಡಿದ್ದಾರೆ ಮಾಡಲಿ ನಾನು ಬೇಡ ಅನ್ನಲ್ಲ ಆದರೆ ಇದನ್ನ ಒಪ್ಪಲ್ಲ ನಾವು ಅನ್ನೋಂಥದ್ದು ಇದೆಯಲ್ಲ ಇದು ಕಾಂಗ್ರೆಸ್ ಪಕ್ಷಕ್ಕೂ ಶೋಭೆ ತರೋದಿಲ್ಲ